ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ವಿವಾಹದ ಕುರಿತಾದಂತಹ ಎಷ್ಟು ಎಪಿಸೋಡ್ಸ್ ಮಾಡಿದ್ದೀವಿ ಅಲ್ಲ, ಇವತ್ತಿನ ಈ ಎಪಿಸೋಡನ್ನು ಕೂಡ ಒಂದು ಸಾಮಾಜಿಕ ಕಾಳಜಿಯ ದೃಷ್ಟಿಯಿಂದ ಅನುರಾಗ ಮೆಟ್ರಿಮೋನಿಯವರು ಪ್ರಾಯೋಜಿಸಿದ್ದಾರೆ. ಅವರಿಗೆ ನಮ್ಮ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಸೆ ಮಣೆ ಏರಿ ಇನ್ನು ಹಸಿ ಮೈ ಒಣಗಿಲ್ಲ, ಕೈಗೆ ಹಚ್ಚಿದಂತಹ ಅರಿಶಿನ ಇನ್ನೂ ಹೋಗಿಲ್ಲ, ಆಗಲೇ ವಿಚ್ಛೇದನದ ಮಾತಾ. ಹನಿಮೂನಿಗೆ ಹೋಗಿ ಬಂದವರು ಮುನಿಸ್ಕೊಂಡು ಬರ್ತಾ ಇದ್ದಾರೆ, ಇನ್ನು ಸಾಕು ಸಂಸಾರ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಕಡಿಮೆ ಅವಧಿಯಲ್ಲಿ ಯಾಕೆ ಇವರಿಗೆ ವಿಚ್ಛೇದನವನ್ನ ತೆಗೆದುಕೊಳ್ಬೇಕು ಅಂತ ಅನಿಸ್ತಾ ಇದೆ? ಅಂದ್ರೆ ಇವರು ಮದುವೆಗೂ ಮೊದಲು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲಿಲ್ವಾ? ಏನಾಯ್ತು? ಮದುವೆಯಾದ ಕೆಲವೇ ಕೆಲವು ತಿಂಗಳಲ್ಲಿ ಅಥವಾ ಒಂದು ವರ್ಷದಲ್ಲಿ, ಒಂದೆರಡು ವರ್ಷಗಳಲ್ಲಿ ಇಷ್ಟು ಕಡಿಮೆ ಅವಧಿಯಲ್ಲಿ ವಿಚ್ಛೇದನವನ್ನ ಪಡ್ಕೊಳ್ತಾ ಇರುವುದರ ಹಿಂದಿನ ಕಾರಣಗಳು ಏನು ಎನ್ನುವುದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಾಗ ಮುಂದಿನ ಹೆಜ್ಜೆಗಳನ್ನ ಇಡೋದು ಸುಲಭವಾಗಬಹುದು ಎನ್ನುವ ನಿಟ್ಟಿನಲ್ಲಿಯೇ ಇದಕ್ಕೊಂದು ತಜ್ಞರ ಪರಿಹಾರದ ಮಾತುಗಳನ್ನ ನಾವು ಕೇಳ್ತಾ ಇದ್ದೀವಿ. ನಮ್ಮೊಂದಿಗೆ ಡಾಕ್ಟರ್ ರೂಪಾರಾವ್ ಅವರಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ ಸುಧಾ ಅವರೇ.
ಹೇಗಾಗಿದೆ ಅಂದ್ರೆ, ನೀವು ಟೀನೇಜಿನ ಸಮಸ್ಯೆಗಳಿಂದ ಹಿಡಿದು ಬೇರೆ ಬೇರೆ ರೀತಿಯಿಂದ ಬಿಹೇವಿಯರ್ ಸಮಸ್ಯೆಗಳನ್ನೆಲ್ಲ ಬಹಳ ಚೆನ್ನಾಗಿ ಅರ್ಥ ಮಾಡಿಸಿದ್ರಿ. ಮದುವೆಗೂ ಮೊದಲು ಯಾಕೆ ನಮ್ಗೆ ಕೌನ್ಸೆಲಿಂಗ್ ಬೇಕು ಅನ್ನೋದನ್ನ ಎಷ್ಟು ಖಚಿತವಾದ ನಿಲುವಿನಿಂದ ಹೇಳಿದ್ರಿ. ಆದ್ರೆ ನನ್ನ ಇವತ್ತು ಪ್ರಶ್ನೆ, ಮದುವೆಯಾದ ಕೆಲವೇ ತಿಂಗಳಲ್ಲಿ, ಅಷ್ಟೇಕೆ ಕೆಲವೇ ದಿವಸಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ವಿಚ್ಛೇದನವನ್ನ ಪಡ್ಕೊಂಡ್ ಬಿಡ್ತಾ ಇದ್ದಾರೆ. ಯಾವ ಮದುವೆಯನ್ನ ಅಷ್ಟು ವಿಜೃಂಭಣೆಯಿಂದ ಮಾಡ್ಕೊಂಡ್ರು, ಹೋಗ್ಲಿ ಪ್ರೀತಿಸಿ ಮದುವೆಯಾಗ್ತಾರೆ, ಇವನನ್ನು ಬಿಟ್ಟು ನಾನು ಇರ್ಲಾರೆ ಅಂತಾರೆ, ಇವಳನ್ನು ಬಿಟ್ಟು ನಾನು ಇರ್ಲಾರೆ ಅಂತಾರೆ. ಅಂಥವ್ರು ಒಬ್ರಿಗೊಬ್ರು ದ್ವೇಷಗಳ ಹಾಗೆ ವರ್ತಿಸ್ತಾರೆ, ಇವ್ರ ಜೊತೆಗಿನ ಬದುಕಕ್ಕೆ ಆಗಲ್ಲ ಅಂತ ಹೇಳುವ ಮಟ್ಟಕ್ಕೆ ಬರ್ತಾರೆ. ಯಾಕೆ ಹೀಗಾಗುತ್ತೆ ಮೇಡಮ್?
ಓಕೆ, ಇದು ಇವಾಗಿನ ಒಂದು ಜನ್ರೇಷನ್ನ ತುಂಬಾ ದೊಡ್ಡ ಇಶ್ಯೂನೇ ಆಗ್ತಾ ಇದೆ. ನಾವಿಲ್ಲಿ ನೋಡಿದಾಗ ಮೊದಲನೇ ಕಾರಣಗಳು ಬರೋದಕ್ಕೆ ಹಲವಾರು ಇರುತ್ತೆ. ಒಂದೇನಂತ ಹೇಳಿದ್ರೆ, ಯೂಶಲಿ ಈ ಒಂದು ಪ್ರಾಬ್ಲಮ್ ಬರೋದು ಒಂದು ಹೆಣ್ಣು ಮದುವೆ ಆಗಿ ಗಂಡ ಮನೆಗೆ ಬಂದಾಗ ಪ್ರಾಬ್ಲಮ್ಸ್ ಅವಳಿಗೆ ಆಕ್ಚುಲಿ ವೆರಿ ಇಂಪಾರ್ಟೆಂಟ್ ಒಂದು ವಿಷಯನ ನಾವು ಒಂದು ಪರಿಸರದಿಂದ ಇನ್ನೊಂದು ಪರಿಸರಕ್ಕೆ ಹೋಗ್ತೀವಿ ಅಂದ್ರೆ ಚೇಂಜ್ ಡಿಸಾರ್ಡರ್ಸ್ ಇರುತ್ತೆ. ಅಂದ್ರೆ ಆ ಚೇಂಜ್ ಅಡ್ಜಸ್ಟ್ ಆಗಕ್ಕೆ ಒಂದಷ್ಟು ದಿನ ಟೈಮ್ ಆಗುತ್ತೆ. ಅದು ಆ ಟೈಮಲ್ಲಿ ಹೆಣ್ಣಿಗೆ ಆಗ್ಲಿ ಆಂಗ್ಸೈಟಿ ಇರುತ್ತೆ, ಗಂಡಿಗೂ ಈಕ್ವಲ್ ಆಂಗ್ಸೈಟಿ ಇರುತ್ತೆ, ಅತ್ತೆಗೂ ಆಂಗ್ಸೈಟೀಸ್ ಇರುತ್ತೆ. ಇದೆಲ್ಲ ಕಾಮನ್. ಇದು ಅವಾಗೆಲ್ಲ ಇದು ಅವಾಗಿಂದನೂ ಬರ್ತಾ ಇರೋದು ಆಂಗ್ಸೈಟೀಸ್. ಇವಾಗ ಏನಾಗುತ್ತೆ, ಆ ಆಂಗ್ಸೈಟಿಗೆ ಹೇಗೆ ಕೋಪ್ ಅಪ್ ಮಾಡ್ತಾರೆ ಅನ್ನೋದು ಡಿಪೆಂಡ್ ಆಗುತ್ತೆ. ಈಗ ಗಂಡಿಗೆ ಏನಾಗ್ತಾ ಇರುತ್ತೆ ಅಂದ್ರೆ, ಸಿಂಪಲ್ ಆಗಿ ತಗೊಳ್ತೀನಿ. ಈಗ ಮದುವೆ ಆಗಿ ಬಂದಿದ್ದಾರೆ, ಬಂದಾಗ ಗಂಡಿಗೆ ಒಂದು ಇವಳು ನನ್ನವಳು, ನಮ್ಮ ಅಮ್ಮನಿಗೆ ನಾನ್ ನನ್ನ ಹೆಂಡತಿ ಗುಲಾಮ ಅಲ್ಲ ಅಂತ ತೋರ್ಸ್ಕೋಬೇಕು ಅನ್ನೋ ಒಂದು ಮೆಂಟಾಲಿಟಿ ಬಂದಿರುತ್ತೆ ಗಂಡಿಗೆ. ಇದೆ ಆರಾಮ್ ಎಲ್ಲರಿಗೂ ಇರುತ್ತೆ. ಪ್ರೀತಿಸಿ ಮದ್ವೆ ಆಗಿದ್ರು ಪರವಾಗಿಲ್ಲ, ಇಲ್ಲ ಹೆಂಗೆ ಇದು ಇದು ಮಾಡಿ ಮದುವೆ ಆಗಿದ್ರು ಪರವಾಗಿಲ್ಲ, ಅರೇಂಜ್ ಮ್ಯಾರೇಜ್ ಆದ್ರೂ ಅಷ್ಟೇ, ಅವನಿಗೆ ಅದೊಂದಿರುತ್ತೆ ಮೈಂಡಲ್ಲಿ.
ಅರೇಂಜ್ ಮದ್
ಹಾಗಾಗಿ ಅವನೇನ್ ಮಾಡ್ತಾನೆ, ಅಮ್ಮನಿಗೆ ತೋರ್ಸ್ಕೊಡ್ಬೇಕು, ಅಮ್ಮನಿಗೂ ಅಪ್ಪನಿಗೂ ತೋರ್ಸ್ಬೇಕು, ನನ್ನ ಹೆಂಡತಿ ಜೊತೆ ಹಿಂದೆ ಓಡಾಡ ಅಂತ. ಅವನೇನ್ ಮಾಡ್ತಾನೆ, ಗಂಡ ಅಮ್ಮನ ಜೊತೆ ಅಮ್ಮ ಹೇಳ್ದಂಗೆ ಕೇಳ್ತೀನಿ ಅನ್ನೋ ರೀತಿ ಆಕ್ಟ್ ಮಾಡ್ತಿರ್ತಾನೆ, ಇಂಟರ್ನಲ್ಲಿ ಇರ್ತಾನೆ. ಇಲ್ಲಿ ಹೆಂಡತಿಗೆ ಏನಾಗುತ್ತೆ, ನಾನು ಇಷ್ಟೆಲ್ಲ ಬಿಟ್ಟು ಬಂದಿದ್ದೀನಿ, ಇವ್ರು ನನ್ನ ಜೊತೆ ಇರ್ಬೇಕಿತ್ತು, ಏನು ಅವ್ರು ನನಗೆ ಊಟ ಕರೀಲಿಲ್ಲ, ಇವ್ರು ತಿಂಡಿ ಕೊಡ್ಲಿಲ್ಲ, ಈ ತರ ಸಣ್ಣ ಪುಟ್ಟ ವಿಷಯಗಳು ಅವಳಿಗೆ ಪೈಲಪ್ ಆಗ್ತಾ ಹೋಗುತ್ತೆ. ಇಲ್ಲಿ ಈ ಇಲ್ಲೇನೆ ಏನಂತ ಹೇಳಿ ಬೇಸ್ ಅಡಿಪಾಯ ಅನ್ನೋದು ಇಲ್ಲೇ ಸ್ಟಾಪ್ ಆಯ್ತು. ಇಲ್ಲೇನಾಯ್ತು, ಅವನಿಗೆ ಅವಳಿಗೆ ನಂಬ್ಕೊಂಡು ಬಂದಿದ್ದಾಳೆ ಗಂಡನ್ನ, ಗಂಡ ನನ್ನ ಜೊತೆ ಇರ್ತಾನೆ ಅಂತ. ಬಟ್ ಗಂಡ ಇವಳ ಜೊತೆ ಇರೋ ಬದಲು ಅಪ್ಪ ಅಮ್ಮ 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 ಅಂತ ಹೇಳಿ ಹೋಗ್ತಾ ಇರ್ತಾನೆ. ಇದು ಒಂದ್ ಕೇಸ್, ಇದು this is only one case ಕಾಮನ್.
but ಇದು ತುಂಬಾ ಕಾಮನ್.
ಇದು ತುಂಬಾ ಕಾಮನ್ ಆಕ್ಚುಲಿ. ನಾನು ನೋಡಿರೋದು ಎಲ್ಲ ಮೋಸ್ಟ್ ಆಫ್ the marriages ಇವಾಗ ಡೈವರ್ಸಿಗೆ ಬಂದಿರೋದು, ಗಂಡನ ಸಪ್ರೇಟ್ ಆಗ್ಬೇಕು ಅಂತಂದ್ರೆ ಅವ್ರದ್ದು ಫಸ್ಟ್ ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ಇದೆ ಬೇಸ್, ಈ ತರ ಇದ್ರು ಹೀಗೆ. ಸೊ ಅಲ್ಲೇ ನನ್ನ ನಂಬಿಕೆ ಹೊರಟೋಯ್ತು ಅಂತ, ನಂಬಿಕೆ ಅನ್ನೋದು ಟ್ರಸ್ಟ್ ಹೊರಟೋಯ್ತು ನನಗೆ, ಇವ್ರು ನನಗೆ ಈಕ್ವಲ್ ಇದಾಗಿರ್ತಾರೆ ಅಂತ. ಎರಡನೇ ಏನಂದ್ರೆ ಗಂಡ ಏನಂತಾನೆ, ಕೆಲವೊಂದು ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಅರ್ಥ ಮಾಡ್ಕೊಂಡ್ಬಿಡ್ತಾನೆ. ಅಂದ್ರೆ ಪರವಾಗಿಲ್ಲ, ಇವಾಗ ಅವಳು ಹೇಳಿದ್ಲು ಒಬ್ಳು, ನಾನು ಅಷ್ಟು ದೂರ ಕರ್ಕೊಂಡು ಹೋದ್ರು ಮೇಡಮ್, 1 ಕಿಲೋಮೀಟರ್ ನಾನು ಊಟ ಮಾಡಿದ್ನ ತಿನ್ನ ಏನು ಕೇಳಿಲ್ಲ, ಸುಮ್ಮನೆ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ ಬಾ ಅಂತ, ನಂಗೆ ಹಸ್ವಾಗ್ತಿದೆ ಅಷ್ಟು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ. ಈ ಒಂದು ಎಂಪತಿ ಅನ್ನೋದು ಗಂಡಿಗೆ ಇರೋದಿಲ್ಲ. ಅಲ್ಲಿ ಏನಾಯ್ತು, ಹೆಣ್ಣಿಗೆ ಎರಡನೇ ಇಶ್ಯೂ ಆಯ್ತು. ಸಿ I am telling, ಇಲ್ಲಿ ಏನಂದ್ರೆ ಅರ್ಥ ಮಾಡ್ಕೊಳ್ದಲೇ ಇರೋದು, ಪರಸ್ಪರ ಅರ್ಥ ಮಾಡ್ಕೊಳ್ದಲೇ ಇದ್ರೆ ಇದ್ದಾಗ ಈ ನಂಬಿಕೆ ಒಡೀತಾ ಬರುತ್ತೆ. ಅಂದ್ರೆ ನಾವೇನ್ ಹೇಳ್ತೀವಿ, ಯಾವುದೇ ಒಂದು ನಂಬಿಕೆಗೂ 4 ಕಾಲ್ ಅಂತ ಹೇಳ್ತೀವಿ. ಸೊ ಒಂದೊಂದು ಕಾಲುನು ಒಂದೊಂದು ಯಾರ್ದೇ ಆಗ್ಲಿ, ಫಸ್ಟ್ ನಾವು ಗಂಡ, ಈ ಒಂದು ಕೇಸಲ್ಲಿ ಗಂಡ ಬಿಹೇವಿಯರ್, ಗಂಡದು ಒಂದೊಂದು ಬಿಹೇವಿಯರ್ ಆ ಒಂದೊಂದು ಕಾಲ್ನ ಮುರಿತಾ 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 ಬಂದಾಗ ನಾಲ್ಕನೇ ಕಾಲಷ್ಟೊತ್ತಿಗೆ ಒಂದೇ ಕಾಲಲ್ಲಿ ನಿಂತ್ಕೊಳ್ಳೋಕ್ ಚಾನ್ಸ್ ಇಲ್ಲ, ಅದು ಅಲ್ಲಾಡ್ತಾ ಇರುತ್ತೆ, ಇಲ್ಲ ಕೆಲವೊಂದ್ಸಲ ಬಿದ್ದೋಗ್ಬಿಡತ್ತೆ. ಹಾಗಾಗಿ ಅಲ್ಲಿ ನಂಬಿಕೆ ಅಂದ್ರೆ ಏನಂತ ಹೇಳಿದ್ರೆ ಒಂದು ಭರವಸೆ. ಯಾವುದೇ ಒಂದು ಹೆಣ್ಣಿಗಾಗ್ಲಿ ನಾನು ಇಲ್ಲಿ ಅತ್ತೆ ಮನೆಗೆ ಬಂದಿದ್ದೀನಿ ಅಂದ್ರೆ ನನ್ನ ಗಂಡ ಜೊತೆಗಿರ್ತಾನೆ ಅನ್ನೋ ಒಂದು ಭರವಸೆ. ಅಲ್ಲಿ ಗಂಡ ಅನ್ನೋದನ್ನು ಅರ್ಥ ಮಾಡ್ಕೊಳ್ದಲೆ ಅಳಿಸ್ತಾ ಎಷ್ಟೋ ಸಲ ತೋರಿಸ್ತಾರೆ, ನಾನು ಏನು ಅಮ್ಮ ಎಲ್ಲ ಕೆಲಸ ಮಾಡ್ತಿದಾರೆ ಹೋಗಿ ಮಾಡು, 4ನೇ ದಿನಕ್ಕೆ 5ನೇ ದಿನಕ್ಕೆ ಈ ತರ ಹೇಳ್ತಾರೆ. ಸಿ ಅವನೇನ್ ಕೆಟ್ಟವನಲ್ಲ ಅಲ್ಲಿ ಗಂಡ, ಬಟ್ ಅವನಿಗೆ ತೋರ್ಸ್ಬೇಕು. ಇಂಥ ಕೇಸಲ್ಲಿ ಅವಳು ಆಲ್ರೆಡಿ ಒಡೆದಿರ್ತಾಳೆ. ಸೊ ಅವಳು ಒಂದು ಸಿ ಮದ್ವೆ ಆದ ಹೊಸದು ಅಂತ ಸುಮ್ಮನಿರ್ತಾಳೆ, ಇದೆಲ್ಲ ಎತ್ತಿಟ್ಕೊಂಡಿರ್ತಾಳೆ. ಒಂದು 10 ದಿನ 15 ದಿನ ಆದಾಗ ಎಲ್ಲ ಹೊರಗಡೆ ಬರುತ್ತೆ, ಅದು ಜಗಳ ಆಗುತ್ತೆ. ಈ ಎರಡನೇ ಕೇಸಲ್ಲಿ ಉಲ್ಟಾ ರಿವರ್ಸ್, ಗಂಡ ಹೆಂಡತಿನ ತುಂಬಾ ಇಷ್ಟಪಡ್ತಿರ್ತಾನೆ, ಅವನಿಗೆ ಹೆಂಡತಿ ಜೊತೆ ಇರ್ಬೇಕು ಅಂತ, ಬಟ್ ಹೆಂಡತಿ ಅಪ್ಪ ಅಮ್ಮನ್ ಬಿಟ್ಟು ಬಂದಿದ್ದೀನಿ ಅಂತ ಅಳ್ತಾ ಇರ್ತಾಳೆ. ಅಲ್ಲೇನಾಗುತ್ತೆ, ಅವನ ಎಕ್ಸ್ಪೆಕ್ಟೇಷನ್ಸ್ ಮೀಟ್ ಆಗಲ್ಲ. ಅಲ್ಲಿ ಸಿ ಅಡಿಪಾಯ ಕರೆಕ್ಟ್ ಆಗಿಲ್ಲ ಅಂದ್ರೆ ಎಷ್ಟೇ ನಾವು ಪಾಲಿಶ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅಲ್ಲೇ ಹೋಯ್ತು ಅವನಿಗೆ. ಫಸ್ಟ್ ಯೂಶಲಿ ನಾನೇನ್ ಹೇಳ್ತೀನಿ ಅಂದ್ರೆ ಫಸ್ಟ್ 6 ಮಂತ್ಸ್ ತುಂಬಾ ಇಂಪಾರ್ಟೆಂಟು ಗಂಡ ಹೆಂಡತಿರಿಗೆ. ಜಗಳ, ಮುನ್ಸು, ಕೋಪ, ಕಿತ್ತಾಟ ಎಲ್ಲ ಆ ಟೈಮಲ್ಲಿ ಇರುತ್ತೆ. ಬಟ್ ಆ ಟೈಮಲ್ಲಿ ನೀವು ಎಷ್ಟು ಆಮೇಲೆ ಫಸ್ಟ್ 6 ಮಂತ್ಸಲ್ಲಿ ನೀವು ಗಂಡ ಹೆಂಡತಿ ಇಬ್ರು, ಅದರಲ್ಲಿ ಎಸ್ಪೆಷಲಿ ಗಂಡ ಹೆಂಡತಿನ ಎಷ್ಟು ಚೆನ್ನಾಗಿ ನೋಡ್ಕೋತಾನೋ ಅಷ್ಟು ಚೆನ್ನಾಗಿರುತ್ತೆ ಲೈಫ್. ಮುಂದೆ ಅವ್ರು ಯಾವತ್ತೂ ಕಷ್ಟಪಡಲ್ಲ. ಬಟ್ ಇದನ್ನ ಮಾಡಲ್ಲ, ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಹೆಂಡತಿನ ನೋಡ್ಕೊಳ್ಳೋದಿಲ್ಲ. ಅವ್ರೇನ್ ಮಾಡ್ತಾರೆ ಯೂಶಲಿ ಅಮ್ಮ ಅವ್ರ ಗಂಡ ಅಂತ ಅಪ್ಪ ಅತ್ತೆನೇ ಹೇಳ್ತಾರೆ, ನೀನು ಅಂದ್ರೆ ನೀನೇನೋ ನೀನು ಹೆಂಡತಿ ಒಂದ್ ಬಿಟ್ಲು ಅಂತ ಹೆಂಡತಿ ಹಿಂದೆ ಓಡಾಡ್ತಾ ಇದೀಯಾ ಅಂತ. ಇದು ಎರಡನೇ ಸಿನಾರಿಯೋ. ಮೂರನೇ ಸಿನಾರಿಯೋ, ಇವಳೇ ಬೇರೆ ಕಡೆಯಿಂದ ಬಂದಿರ್ತಾನೆ, ಅವನೇ ಬೇರೆ ಕಡೆಯಿಂದ ಬಂದಿರ್ತಾನೆ. ಇವಳಿಗೆ ಮನೇಲಿ ಕೆಲಸ ಮಾಡಕ್ ಇಷ್ಟ ಇರಲ್ಲ, ಅವನಿಗೆ ಮನೇಲಿ ಕೆಲಸ ಮಾಡ್ಬೇಕು ಅಂತಿರುತ್ತೆ, ಅಥವಾ ಅವ್ರ ಮನೆಯವ್ರ ಫ್ಯಾಮಿಲಿಯವ್ರು ಇದು ಮಾಡ್ತಿರ್ತಾರೆ. ಇವೆಲ್ಲ ಸಣ್ಣ ಸಣ್ಣ ಅಸಹನೆಗಳು. ಸಿ, ಯಾವುದೇ ಒಂದು ಇದಾಗ್ಲಿ ಅವ್ರಿಗೆ ಇಮಿಡಿಯೇಟ್ ಆಗಿ ಒಂದೇ ಸಲ ಬ್ಲಾಸ್ಟ್ ಆಗಲ್ಲ. ಸಣ್ಣ, ಅವಾಗ ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ವಾ, ಸ್ನೋ ಬಾಲ್ ಎಫೆಕ್ಟ್ ಅಂತ ಹೇಳಿದ್ನಲ್ಲ, ಹಾಗೆ ಸಣ್ಣ ಸಣ್ಣ ಅಸಹನೆಗಳು, ಇಷ್ಟು ಅಸಹನೆ ನೆಕ್ಸ್ಟ್ ಟೈಮ್ ಬರುವಾಗ ಇಷ್ಟ ಆಗುತ್ತೆ, next time, next time, next time. ನಾವು ಕೋಪ ಅನ್ನೋದನ್ನ ಒಂದು ಐಸ್ಬರ್ಗ್ ಅಂತ ತಗೊಂಡ್ರೆ, ಕೋಪ ಮೇಲ್ಗಡೆ ಅವ್ರಿಗೆ ಏನ್ ಕಾಣುತ್ತೆ, ಬರೀ ಸಿಡಮಿಡ ಎಲ್ಲ ಕಾಣುತ್ತೆ, ಸಿಡಮಿಡ ಅಂತಾಳೆ, ಅಡ್ಜಸ್ಟ್ಮೆಂಟ್ ಇಲ್ಲ ಅಂತ. ಕೆಳಗಡೆ ನೋಡಿದ್ರೆ ಅವಮಾನ ಇರುತ್ತೆ, ಅಸಹನೆ ಇರುತ್ತೆ, ಏನಂತ ಹೇಳ್ತಾರೆ, ನಿರೀಕ್ಷೆಗಳು ಮುಟ್ಲಿಲ್ಲ ಅನ್ನೋ ಬೇಜಾರಿರುತ್ತೆ, ಇವೆಲ್ಲ ತುಂಬಿರುತ್ತೆ. ಸೊ ಯೂಶಲಿ ಐಸ್ಬರ್ಗ್ ಕೆಳಗಡೆ ಇರೋದನ್ನ ಯಾರು ಅಬ್ಸರ್ವ್ ಮಾಡಲ್ಲ. ಇವಳು ಹಿಂಗ್ ಬಿಹೇವ್ ಮಾಡ್ತಾರೆ, ಇವ್ನು ಹಿಂಗ್ ಬಿಹೇವ್ ಮಾಡ್ತಾನೆ ಅಂತ ಅಂದ್ಕೊಳ್ತಾರೆ. ಮದ್ವೆ ಆದ ಗಂಡಿಗೆ ಅವಂದೇ ಆದ ತಲ್ಲಣಗಳಿರುತ್ತೆ, ಮದ್ವೆ ಆದ ಹೆಣ್ಣಿಗೂ ಅವಳದೇ ಆದ ತಲ್ಲಣಗಳಿರುತ್ತೆ. ಇವೆರಡನ್ನ ಅರ್ಥ ಮಾಡ್ಕೊಂಡ್ರೆ ಡೈವರ್ಸ್ಗಳು ಕಡಿಮೆ ಆಗುತ್ತೆ, ಅಟ್ಲೀಸ್ಟ್ ಬಿಗಿನಿಂಗ್ ಅಲ್ಲಿ ಡೈವರ್ಸ್ಗಳು. ಮತ್ತೆ ಇನ್ನೊಂದ್ ಜನ ಹೇಳ್ತಾರೆ, ಕೆಲವ್ರು ಹೇಳ್ತಾರೆ ಇದೆಲ್ಲ ಮೊದ್ಲು ಇತ್ತಲ್ಲ, ಅವಾಗೆಲ್ಲ ಯಾಕೆ ಆಗ್ತಿರ್ಲಿಲ್ಲ, ಇವಾಗ ಯಾಕೆ ಆಗ್ತಾ ಇದೆ ಅಂತ. ತುಂಬಾ ಇಂಪಾರ್ಟೆಂಟು. ಅವಾಗ ಮ್ಯೂಚುಯಲಿ ಡಿಪೆಂಡೆನ್ಸಿ ಇತ್ತು, ಆಯ್ತಾ? ಅವಾಗ ಮ್ಯೂಚುವಲ್ ಡಿಪೆಂಡೆನ್ಸಿ ಇತ್ತು, ಹೆಣ್ಣು ಗಂಡಿನ ಮೇಲೆ ಡಿಪೆಂಡ್ ಆಗಿದ್ಲು, ಗಂಡು ಹೆಣ್ಣಿನ ಮೇಲೆ ಡಿಪೆಂಡ್ ಆಗಿದ್ಲು. ಇವಾಗ ಫಿಸಿಕಲಿ ಮ್ಯೂಚುವಲ್, ಫಿಸಿಕಲ್ ಅಂತ ಹೇಳಿದ್ರೆ ಈ ಮೆಟೀರಿಯಲಿಸ್ಟಿಕ್ ಮ್ಯೂಚುವಲ್ ಡಿಪೆಂಡೆನ್ಸಿಗಿಂತ ಕಡಿಮೆ, ಜಾಸ್ತಿ ಇಲ್ಲ, ಕಡಿಮೆ ಆಗಿದೆ ಮೆಟೀರಿಯಲ್ ಮ್ಯೂಚುವಲ್ ಇದು.
ಖಂಡಿತ.
ಬಟ್ ಇವಾಗ ಇರೋದೇ ಏನಂತ ಹೇಳಿದ್ರೆ ಎಮೋಷನಲ್ ಡಿಪೆಂಡೆನ್ಸಿ. ಅಂದ್ರೆ ಎಮೋಷನಲಿ ಇನ್ನೊಬ್ಬರ ಮೇಲೆ ನನ್ನ ಎಮೋಷನ್ಸ್ನ he is mine and she is mine ಅನ್ನೋದು ಒಂದು ಭಾವನೆಗಳು ಬಂದ್ರೆ ಮಾತ್ರ ಆ ಸಂಬಂಧ ಉಳಿಯೋಕ್ಕಾಗುತ್ತೆ. ಯಾಕಂದ್ರೆ ಎಲ್ಲ ಸಿಗುತ್ತೆ ಹೊರಗಡೆ, ಈಗ ಏನ್ ಸಿಗಲ್ಲ ಹೇಳಿ, ಎಲ್ಲ ಸಿಕ್ಬಿಡುತ್ತೆ. ಬಟ್ ಆ ಭಾವನೆಗಳು, ಆ ಬಿಲಾಂಗಿಂಗ್ನೆಸ್, ಸೆನ್ಸ್ ಆಫ್ ಬಿಲಾಂಗಿಂಗ್ನೆಸ್ ಅನ್ನೋದು ಸಿಗೋದು ಕೇವಲ ಮದ್ವೆನಲ್ಲಿ ಮಾತ್ರ. ಆ ಮದ್ವೆನಲ್ಲಿ ಆ ಸೆನ್ಸ್ ಆಫ್ ಬಿಲಾಂಗಿಂಗ್ನೆಸ್ ಇಲ್ಲ ಅಂದ್ರೆ ಇನ್ನೇನು ಇರಲ್ಲ. ಹೀಗಾಗಿ ಡೈವರ್ಸ್ ಎಲ್ಲ ಆಗ್ತಾ ಇರುತ್ತೆ. ಎಲ್ಲಿ ನನಗೋಸ್ಕರ ಒಂದ್ ವಿಷಯ ಹೇಳ್ತೀನಿ, ಎಲ್ಲಿ ಪ್ರೀತಿ ಇರುತ್ತೋ, ಎಲ್ಲಿ ಕಾಳಜಿ ಇರುತ್ತೋ, ಎಲ್ಲಿ ಕನ್ಸರ್ನ್ ಇರುತ್ತೋ, ಅವರು ನೂರಾರು ಪ್ರಾಬ್ಲಮ್ಸ್ ಇದ್ದು ಸಾಲ್ವ್ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ ಪರಸ್ಪರ, ಒಂದ್ ಸೈಡೆಡ್ ಅಲ್ಲ. ಬಟ್ ಎಲ್ಲಿ ಪ್ರಾಬ್ಲಮ್, ಎಲ್ಲಿ ಇವೆರಡ್ಲ ಇರೋದಿಲ್ವೋ ಅಲ್ಲಿ ಒಂದು ದಿನನೂ ಬಾಳಲ್ಲ. ಎಲ್ಲಿ ಇಗೋಯಿಸಮ್, ದುರಾಭಿಮಾನ ಇವ್ರ ಇದ್ದಿದ್ದಾಗ everything problem solves, I mean ಎಲ್ಲ ಹೋಗುತ್ತೆ, ರೂಯಿನ್ ಆಗೋಗುತ್ತೆ.
ಹೌದು.
ಇದನ್ನ ಅರ್ಥ ಮಾಡ್ಕೊಂಡ್ರೆ ಬಹುಶಃ ತೊಂದರೆಗಳು ಕಡಿಮೆ ಆಗುತ್ತೆ. ಅಂಡ್ ಇನ್ನೊಂದು ತುಂಬಾ ಇಂಪಾರ್ಟೆಂಟು, ಗಂಡಾಗ್ಲಿ ಹೆಣ್ಣಾಗ್ಲಿ ಇವಾಗ ಬೆಳೀತಾರೆ. ಲಾಸ್ಟ್ ಟೈಮ್ ನಾವು ಡಿಸ್ಕಸ್ ಮಾಡಿದ ಹಾಗೆ ಇಬ್ರದ್ದು ಇಂಪಲ್ಸಿವ್ ಬಿಹೇವಿಯರ್ ಇಟ್ಕೊಂಡೇ ಬೆಳೀತಿರ್ತಾರೆ. ಸೊ ಹಾಗಾಗಿ ಒಬ್ರಿಂದ ಇನ್ನೊಬ್ಬರನ್ನ ಚೇಂಜ್ ಮಾಡಕ್ ಹೋಗ್ತಾರೆ. ಮದ್ವೆ ಚೇಂಜ್ ಮಾಡಕ್ ಆಗ್ಬಾರ್ದು. ಮದ್ವೆ ಬಂದ್ಬಿಟ್ಟು ಚೇಂಜ್ ಮಾಡಕ್ಕಲ್ಲ, ಒಬ್ಬ ಇಬ್ಬ ಈ ಮದ್ವೆ ಮಾಡ್ಕೊಳ್ಳೋದು ಜೊತೆಗೆ ಬದುಕಕ್ಕೆ. ನಾನು ಇವ್ರನ್ನ ನಾನು ಏನು
ನಂಗ್ ಬೇಕಾದಂಗ ಅವನನ್ನ ಬದಲಾಯಿಸದೆ.
ನನಗೆ ಇವಳನ್ನ ಐಶ್ವರ್ಯ ರಾಯ್ ಮಾಡ್ಬೇಕು, ಇವ್ರನ್ನ ಹೃತಿಕ್ ರೋಷನ್ ಮಾಡ್ಬೇಕು, ಅವೆಲ್ಲ ಏನು ಮಾಡ್ಲೇಬಾರ್ದು. ಆತರ ಒಂದು ಯೋಚನೆ ಇಟ್ಕೊಂಡು ಮದ್ವೆ ಮಾಡ್ಕೊಳ್ಳೋದು ಮದ್ವೆನೇ ಮಾಡ್ಕೊಬಿಡಿ. ನಿಮ್ ಪಾಡಿಗೆ ನೀವಿರಿ, ಅವ್ರ ಪಾಡಿಗೆ ಅವ್ರಿರ್ಲಿ. ಅವ್ರನ್ನ ಯಾರೋ ಬದಲಾಯಿಸಕ್ಕೆ ಯಾರು ಯಾರನ್ನು ಬದಲಾಯಿಸ್ಲೂಬಾರ್ದು. ಕೆಟ್ಟದ ಅವ್ರಿಂದ ಎಮೋಷನಲಿ ಆಗ್ಲಿ ಫಿಸಿಕಲಿ ಆಗ್ಲಿ ನಿಮಗ್ ತೊಂದ್ರೆ ಆಗ್ದಲೇ ಇದ್ರೆ ಅವ್ರು ಹಾಗೆ ಇರ್ಲಿ ಬಿಡಿ.
ಎರಡೂ ಕುಟುಂಬದ ತಂದೆ ತಾಯಿಯ ಪಾತ್ರದ ಬಗ್ಗೆ ಹೇಳಿ ಮೇಡಮ್.
ಅದು ದೊಡ್ಡ ಕತೆ ಆಗುತ್ತೆ.
<laughs> ಯಾಕೆಂದ್ರೆ ಅವರಿಂದಲೇನೆ ಸಮಸ್ಯೆಗಳು ಸೃಷ್ಟಿ ಆಗ್ತಾ ಇದೆ.
ನಾನು ಹೇಳ್ತೀನಿ, ತುಂಬಾ ಸೃಷ್ಟಿಗಳು ಎರಡು ಕಡೆನೂ ತೊಂದರೆಗಳು ಬರುತ್ತೆ. ಎರಡು ಕಡೆನೂ ಏನಾಗುತ್ತೆ ಅಂದ್ರೆ, ಇಲ್ಲಿ ಏನಂದ್ರೆ ನಾವು ನಮ್ಮ ಮಗ, ನಾನು ನನ್ ಮಗ ಅಂತ ಒಂದು ಮಗ, ಮಗನ್ ಹೆಂಡತಿ, ಆಮೇಲೆ ಹೆಂಡತಿ ಹೆಂಡತಿ ತಾಯಿ, ಈ ರೀತಿ ಮಾಡ್ಕೊಂಡ್ರೆ ಓಕೆ. ಬಟ್ ಇಲ್ಲಿ ಏನ್ ಮಾಡ್ತಾರೆ, ನಾನು ನನ್ ಮಗ, ನನ್ ಮಗನ್ ಹೆಂಡತಿ, ನಾವೊಂದು ಫ್ಯಾಮಿಲಿ ಅಂತ. ಆ ಫ್ಯಾಮಿಲಿ ಅನ್ನೋದ್ರಲ್ಲಿ ಏನೋ ನಾನ್ ಹೇಳ್ದಂಗೆ ನನ್ ಮಗ ಕೇಳ್ಬೇಕು, ನನ್ ಮಗನ್ ಹೆಂಡತಿನೂ ಕೇಳ್ಬೇಕು. ಅಲ್ಲಿ ಅವರಮ್ಮ ನಾನು ನನ್ ಮಗಳು ನನ್ ಹೆಂಡತಿ, ನನ್ ಮಗಳು ನನ್ ಮಗಳ ಗಂಡ, ನನ್ನ ಅಳಿಯ ನಾನ್ ಹೇಳ್ದಂಗೆ ಕೇಳ್ಬೇಕು, ಅಥವಾ ನನ್ನ ಅಳಿಯ ನನ್ ಹೆಂಡತಿ ಹೇಳ್ದಂಗೆ ಕೇಳ್ಬೇಕು, ಸಾರಿ ನನ್ನ ಮಗಳು ಹೇಳ್ದಂಗೆ ಕೇಳ್ಬೇಕು ಅಂತ.
ನನ್ ಮಗಳೇ ಹೇಳ್ದಂಗೆ.
ಸೊ ಇಲ್ಲಿ ಏನಾಗ್ತಿದೆ ಅಂದ್ರೆ ಹಗ್ಗ ಜಗ್ಗಾಟ, ಅಂದ್ರೆ ಪವರ್ ಸ್ಟ್ರಗಲ್ ಎಗೇನ್. ಆಮೇಲೆ ಇಬ್ರುನು ಮುದ್ದಾಗೆ ಬೆಳ್ಸಿರ್ತಾರೆ, ಎಸ್ಪೆಷಲಿ ಮಗಳನ್ನ ಮುದ್ದಾಗಿ ಬೆಳ್ಸಿರ್ತಾರೆ. ಒಂದು ಮಾತು ಅಳಿಯ ಮಗಳ ಮೇಲೆ ಏನಾದ್ರೆ ಅಂದ್ರೆ ಅವ್ರ ಅಮ್ಮನ್ಗಾಗಲ್ಲ, ಅಪ್ಪನ್ಗಾಗಲ್ಲ, ಏಯ್ ಹೀಗೆಲ್ಲ ಅಂತಾರ, ನಾನಿದೀನಿ ನೋಡು, ಏನ್ ಬೇಕೋ ನಾನು ಹೆಲ್ಪ್ ಮಾಡ್ತೀನಿ, ಹೊರಗಡೆ ಬರ್ತೀಯಾ ಬಾ, ನಾನೇನ್ ಮಾಡ್ತೀನಿ, ಕೇಸ್ ಹಾಕ್ಸಿ, ಇಷ್ಟು ಇದೆ ಗೊತ್ತಾ ನನ್ನ ತಮ್ಮಕ್ಕೆ ಲಾಯರ್ ಯಾವತ್ ಕೇಸ್ ಹಾಕ್ಬೇಕು ಹಾಕಕ್ ಹೇಳ್ತೀನಿ ನೋಡು, ಹಿಂಗೆ ಮಾತು ನಡೆಯೋದು. ಆಕ್ಚುಲಿ ಅಂತ ಟೈಮಲ್ಲಿ ಬಿಟ್ಬಿಡ್ಬೇಕು, ಅವರೇ ರಿಸಾಲ್ವ್ ಮಾಡ್ಕೋತಾರೆ. ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ನ ಅವ್ರು ರಿಸಾಲ್ವ್ ಮಾಡ್ಕೋತಾರೆ. ನಾವೆಲ್ಲದಕ್ಕೂ ಅಪ್ಪ ಅಮ್ಮಂದ್ರು ಎಲ್ಲದಕ್ಕೂ ಹೋಗ್ಬಾರ್ದು. ಯಾಕಂದ್ರೆ ಈಗಿನ ಮದ್ವೆಗಳು ನಡೆಯೋದು 25-26 ವರ್ಷ ಆದ್ಮೇಲೆ ಅವ್ರವ್ರ ತೊಂದರೆಗಳನ್ನ ಅವ್ರು ರಿಸಾಲ್ವ್ ಮಾಡ್ಕೋತಾರೆ. ಹಾಗೇನೆ ಇಲ್ಲೂ ಅಷ್ಟೇ, ಅತ್ತೆ ಆದವಳು ಆ ಸೊಸೆಗೆ ಇವಾಗ ಮೊದ್ಲಿನ ತರ ಏನ್ ಫಿಸಿಕಲ್ ಅಬ್ಯೂಸಸ್ ಅಂತ ಇಲ್ಲ, ಇಲ್ಲಿ ಬರೋದೇ ಬೇರೆ ತರ. ಮಗನ್ ಕಡೆಯಿಂದ ಸೊಸೆನ ಇದು ಮಾಡ್ಸೋದು, ಕಂಟ್ರೋಲ್ ಮಾಡ್ಸೋದು, ಈ ತರ ಆಗತ್ತೆ. ಆಮೇಲೆ ಅತ್ತೆದು ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಬಟ್ ಸೊಸೆ ಮಾಡಲ್ಲ, ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಫಾಲೋ ಮಾಡಲ್ಲ. ಇದು ಒಂದು ಇಶ್ಯೂ ಆಗುತ್ತೆ. ಅಂದ್ರೆ ಸಿಂಪಲ್ ಅತ್ತೆ ಎಕ್ಸ್ಪೆಕ್ಟೇಷನ್ಸ್, ಪೂಜೆ ಮಾಡ್ಬೇಕು ಅಥವಾ ಪೂಜೆ ಮಾಡಬಾರ್ದು, ಅಥವಾ ಇದು ಮಾಡ್ಬೇಕು, ಹೀಗಿರ್ಬೇಕು, ನಮ್ಮ ಫ್ಯಾಮಿಲಿ ಕಡೆ ಬಂದಾಗ ನೀನು ಹೀಗ್ ಮಾಡ್ಬೇಕು ಅಂತ ಅವ್ರು ಮಾಡಲ್ಲ ಅಂತಾರೆ. ಈ ಎಲ್ಲಾ ಎಕ್ಸ್ಪೆಕ್ಟೇಷನ್ಸ್ನು ಎಲ್ಲದಕ್ಕಿಂತ ಇಂಪಾರ್ಟೆಂಟು ಇಲ್ಲಿ ಮುಕ್ತ ಮಾತುಕತೆ ಅನ್ನೋದು ಕಡಿಮೆ ಆಗೋಗಿದೆ.
ಹೌದು
ಮುಕ್ತವಾಗಿ ಮಾತಾಡಿ ಕುತ್ಕೊಂಡು, ನೋಡಮ್ಮ ನಿನ್ನ ಮನೆಗೆ ಬಂದಿದ್ಯಾ, ಈ ತರ ಎಲ್ಲ ಇದೆ, ನಿಂಗೆ ಯಾವ್ಯಾವ್ದು ಮಾಡಕ್ಕಾಗತ್ತೆ, ಏನೇನ್ ಮಾಡಕ್ಕಾಗಲ್ಲ, ಇಷ್ಟು ಕೂಲಾಗಿ ಮಾತಾಡ್ಕೊಂಡ್ರೆ ಎಷ್ಟೋ ಮುಗ್ದು ಹೋಗುತ್ತೆ.
ಅಲ್ವಾ?
ಒಂದು ಕಡೆ ಹೊಸ ಕಡೆ ಕೆಲ್ಸಕ್ಕೆ ಹೋದಾಗ ನಾವ್ ಎಷ್ಟೊಂದು ಅಡ್ಜಸ್ಟ್ ಮಾಡ್ಕೋತೀವಲ್ವಾ? ಒಂದ್ ಜಾಬಿಗೆ ಹೋದಾಗ ಹೆಂಗ್ ಅಡ್ಜಸ್ಟ್ ಮಾಡ್ಕೋತೀವಿ, ಅಥವಾ ಒಂದು ಜಾಬ್ ಒಬ್ರಿಗೆ ಒಂದು ಎಂಪ್ಲಾಯಿ ಒಂದ್ ಕಡೆ ಬಂದಾಗ ಆ ಬಾಸ್ ಎಷ್ಟೊಂದು ಕೆಲ್ಸಗಳು ಹೇಳ್ಕೊಟ್ಟು ಇದಿರುತ್ತೆ, SOPs ಇರುತ್ತೆ, ಇದೆಲ್ಲ ಫಾಲೋ ಮಾಡ್ಬೇಕು ಅಂತಾರೆ. ಈ ಒಂದು ಇದನ್ನ ಯಾಕೆ ಈ ಫ್ಯಾಮಿಲಿ ಟೈಮಲ್ಲಿ ಮಾಡಲ್ಲ? ಏನ್ ನೋಡಮ್ಮ, ಅಡಿಗೆ ಮನೆ ನಿಂದೆ ನೀನೇ ಮಾಡ್ಕೊ ಅಂತ ಹೇಳ್ತಾರೆ. ಸೊ ಅವಳು ಅಡಿಗೆ ಮನೆಗೆ ಹೋಗ್ತಾಳೆ, ಏನು ಸಿಗಲ್ಲ, ಇನ್ನೇನೋ ಹಾಕಕ್ಕೆ ಇನ್ನೇನೋ ಹಾಕ್ತಾಳೆ ಅನ್ಕೊಳ್ಳಿ, ಮುಗ್ದೋಯ್ತು ಅಲ್ಲಿ. ಇವಳಿಗೆ ಏನು ಬರಲ್ಲ, ಕೆಲಸ ಬರಲ್ಲ ಅಂತ ಹೇಳ್ಕೊಡ್ಬೇಕಾಗಿರೋದು ಕೆಲಸ ಅತ್ತೆ ಕರ್ತವ್ಯ. ಯಾಕಂದ್ರೆ ಅವಳು ಹೊಸದಾಗಿ ಬಂದಿರೋದು. ಹಾಗೇನೆ ಆ ಏನಾರ ಕೆಲಸ ಗೊತ್ತಿಲ್ಲ ಅಂದ್ರೆ ಸೊಸೆ ಕೇಳ್ಬೇಕು, ಸೊಸೆ ಕರ್ತವ್ಯ ಮಾಡಲ್ಲ. ಸೊಸೆ ಇಬ್ರು ಇಲ್ಲಿ ಏನಂದ್ರೆ ಮಾತುಕತೆ ಕಡಿಮೆ, ಎಲ್ಲರಿಗೂ ಈಗೋ, ಎಲ್ಲರಿಗೂ ಈಗೋ ಇದಾಗಿ ಏನು ಹೇಳ್ಕೊಡ್ಲಿಕ್ಕೆ ಯಾರು ರೆಡಿ ಇರೋದಿಲ್ಲ. ಇದರಿಂದನೂ ಪ್ರಾಬ್ಲಮ್ಸ್ ಆಗುತ್ತೆ. ಆಮೇಲೆ ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಅಂದ್ರೆ, ಅವರ ಸಂಸಾರ ಅವ್ರು ಬಿಟ್ಬಿಡಿ, ಅವ್ರು ಸಾರ್ಟ್ ಔಟ್ ಮಾಡ್ಕೋತಾರೆ. ನೀವು ಹೋಗಿ ಸಾರ್ಟ್ ಔಟ್ ಮಾಡಿ ಮೂಗು ಇದು ನೀವು ಮೂಗ್ ತೋರ್ಸಕ್ ಹೋದ್ರೆ ಅಲ್ಲಿ ನೀವು ಇನ್ನೂ ಒಡಕು ಕ್ರಿಯೇಟ್ ಮಾಡ್ತೀರ. ಏನೋ ತೀರಾ ಇಬ್ರು ಬಿಟ್ಟು ಹೋಗ್ತಾ ಇದ್ದಾರೆ ಅನ್ನೋ ಲೆವೆಲ್ಗೆ ಬಂದಾಗ ನೀವಿಬ್ರು ಎಂಟ್ರಾಗಿ, ಅಂದ್ರೆ ನೀವು ಎರಡು ಮನೆಯವರು ಎಂಟ್ರಿ ಆಗಿ ಅಲ್ಲಿವರೆಗೂ ಅವ್ರು ಸಾರ್ಟ್ ಔಟ್ ಮಾಡ್ಕೋತಾರೆ. ತೀರಾ ಫಿಸಿಕಲ್ ಇಮಿಡಿಯೇಟ್ ಆಗಿ ಎಷ್ಟು ಒಂದ್ ನಾನು ಆಶ್ಚರ್ಯ ಆಗುತ್ತೆ, ಕೆಲವು ಫ್ಯಾಮಿಲಿ ಗಂಡ ಹೆಂಡತಿ ಮದುವೆ ಆಗಿ 8 ವರ್ಷ ಆಗಿರಲ್ಲ, 15 ಸಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದಾರೆ, 3 ಸಲ ಗಂಡನ ಅರೆಸ್ಟ್ ಮಾಡಿಸಿ ಹೊರಗಡೆ ಕರ್ಸಿದ್ದಾರೆ, ಜೈಲಿಗೆ ಹೋಗಿದ್ದಾನೆ 3 ಸಲ.
<laughs>
ಈ ತರ ಇದೆ. ಯಾಕೆ ಇಷ್ಟೊಂದು ಈ ಆಮೇಲೆ ಆ ಲೆವೆಲ್ಗೆ ಹೋಗ್ತಾರೆ. ಮಾತಿಗೆ ಮುಂಚೆ ಕೇಸು, ಮಾತಿಗೆ ಮುಂಚೆ ಇದು. ಅವ್ರು ಹೇಳ್ತಾರೆ, ನನ್ನ ಮಗಳು ಮುದ್ದಾಗಿ ಬೆಳೆಸಿದೀವಿ, ಅವಳಿಗೆ ಈ ಕೆಲಸ ಮಾಡಕ್ ಬರಲ್ಲ, ಆ ಕೆಲಸ ಮಾಡಕ್ ಬರಲ್ಲ, ಇವ್ರು ಈ ತರ ಮಾಡ್ತಾರೆ, ಅವಳಿಗೆ ಸುಮ್ನೆ ಎಲ್ಲ ಕೆಲಸ ಮಾಡು ಮಾಡು ಅಂತಾರೆ ಅಂತ. ಈಗ ಯಾವ ತರ ಕಾಲ ಆಗಿದೆ ಅಂದ್ರೆ, ಗಂಡು ಆಗ್ಲಿ ಹೆಣ್ಣು ಆಗ್ಲಿ ಇಬ್ರು ಕಲ್ತ್ಕೊಂಡಿರ್ಬೇಕು ಕೆಲಸ, ಮನೆ ಕೆಲ್ಸಗಳು. ಆಕ್ಚುಲಿ ಮನೆ ಕೆಲ್ಸಗಳಿಗೆ ತುಂಬಾ ಕಷ್ಟಗಳು ಬರ್ತಿದೆ.
ಹೌದು.
ಇಬ್ರು ಮನೆ ಕೆಲ್ಸಗಳನ್ನ ಕಲ್ತಿರ್ಬೇಕು, ಗಂಡೇ ಮಾಡ್ಬೇಕು ಹೆಂಡತಿನೇ ಮಾಡ್ಬೇಕು ಅಂತ ಇರಬಾರ್ದು. ಇಲ್ಲಿನೂ ಇನ್ನೊಂದು ಆಗ್ತಾ ಇದೆ, ಅದನ್ನ ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ ಟೈಮ್ ಸಿಕ್ಕಾಗ ಮಾತಾಡ್ತೀನಿ, ಜಾಸ್ತಿ ಆಗಿದೆ. ಸೊ ಈ ತರ ಬೇಕಾದಷ್ಟು ಬಿಹೇವಿಯರಲ್ ಅಂದ್ರೆ ಬಿಹೇವಿಯರಲ್ ಅಂತ ಹೇಳ ಈ ಅವರ ಒಂದು ಥಾಟ್ ಪ್ರಾಸೆಸಸ್, ಇಬ್ರು ಅವ್ರವ್ರ ಥಾಟ್ ಪ್ರಾಸೆಸ್ ಪ್ರಕಾರ ಇದ್ದಾಗ ಈ ತರ ಜಗಳಗಳು, ಆಮೇಲೆ ಸಣ್ಣ ಜಗಳನ ಪರಿಹಾರ ಮಾಡ್ಕೊಳ್ಳೋದಿಲ್ಲ. ಇನ್ನೊಂದು ವಿಷಯ ಹೇಳ್ತೀನಿ, ಇಲ್ಲೆಲ್ಲರಿಗೂ ಹೇಳ್ಬೇಕಾಗಿರೋದಂದ್ರೆ ಜಗಳಗಳು ಕಾಮನ್. ಜಗಳಗಳಿದ್ರೆ ನೀವು ಭಿನ್ನಾಭಿಪ್ರಾಯ ಇದೆ ಅಂತ, ಭಿನ್ನಾಭಿಪ್ರಾಯ ಇದ್ರೆ ನೀವು ಬೆಳೆಯಕ್ ಸಾಧ್ಯ. ಆದ್ರೆ ಆ ಭಿನ್ನಾಭಿಪ್ರಾಯಗಳನ್ನ ನೀವು ಸಾಲ್ವ್ ಮಾಡ್ಕೊಳ್ದಲೆ ಅದನ್ನ ಬಿಟ್ರೆ ಇಷ್ಟು ಸಣ್ಣ ಪ್ರಾಬ್ಲಮ್ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ದೊಡ್ಡದಾಗಿ ಭೂತಾಕಾರವಾಗಿ ನಿಂತ್ಕೊಳ್ಳುತ್ತೆ. ಇದನ್ನ ಅವಾಯ್ಡ್ ಮಾಡ್ಬೇಕು ಅಂದ್ರೆ ಜಗಳ ಆಡಿ, ಬಟ್ ಅದು ವಯಲೆನ್ಸ್ ಅಬ್ಯೂಸಿಗೆ ಹೋಗ್ದಲೆ ಒಂದು ಭಿನ್ನಾಭಿಪ್ರಾಯ ಮುಗಿಸ್ಕೊಂಡು ರಿಸಾಲ್ವ್ ಮಾಡ್ಕೊಳ್ಳಿ. ಅವಾಗ most of the problems will get resolve.
ಹೊಂದಿಕೊಳ್ಳೋದು ಬಹಳ ಸರಳವಾದ ಸಂಗತಿ. ಆದ್ರೆ ಅಂತಹ ಸರಳವಾದ ಸಂಗತಿಯನ್ನೇ ನಾವು ಕ್ಲಿಷ್ಟ ಮಾಡ್ಕೊಂಡಿದ್ದೀವಿ. ಯಾಕೆಂದ್ರೆ ನಮಗೆ ಬದುಕೇ ಬಹಳ ಕ್ಲಿಷ್ಟವಾದಂತಹ ಸಂಗತಿಯಾಗಿ ಕಾಣಿಸ್ಕೊಳ್ತಾ ಇದೆ. ನಮ್ಮ ನಮ್ಮ ಅಹಂಕಾರದ ಮೂಟೆಗಳನ್ನ ಹೊತ್ಕೊಂಡು ನಿಂತವರಿಗೆ ಎಲ್ಲವೂ ಭಾರವಾಗಿಯೇ ಕಾಣಿಸುತ್ತೆ, ಮಾತು ಕೂಡ.
ಕೇವಲ ಸಣ್ಣ ವಿಚಾರಗಳು ನಮ್ಮ ಬದುಕನ್ನು ಛಿದ್ರಗೊಳಿಸಬಾರದು. ವಿಚ್ಛೇದನದಂತಹ ದೊಡ್ಡ ನಿರ್ಧಾರವನ್ನ ಯಾವುದೋ ಸಣ್ಣ ಸಣ್ಣ ಸಂಗತಿಗಳಿಂದ ನಿರ್ಧರಿಸುವ ಹಾಗಾಗಬಾರದು. ಒಂದಲ್ಲ, ಎರಡಲ್ಲ, 10 ಸಲ ಯೋಚಿಸಬೇಕು. ಆದರೆ ತಾಳ್ಮೆ ಅನ್ನೋದಿದೆಯಲ್ಲ, ಅದನ್ನು ಮೀರಿದಂತಹ ತಪಸ್ಸು ಬೇರೆ ಇಲ್ಲವೇ ಇಲ್ಲ ಅನ್ನುವುದನ್ನು ನಮ್ಮ ಎಲ್ಲ ಕುಟುಂಬ ವ್ಯವಸ್ಥೆ ಹೇಳ್ತಾ ಬಂದಿದೆ. ತಾಳ್ಮೆಯನ್ನು ಕಳ್ಕೊಂಡ್ರೆ ಎಲ್ಲವನ್ನೂ ಕಳ್ಕೊಂಡು ಬಿಡ್ತೀವಿ. ಅಂತಹ ತಾಳ್ಮೆ ಪ್ರತಿಯೊಬ್ಬರಿಗೂ ಅಗತ್ಯ ಅನ್ನೋದನ್ನೇ ನಮ್ಮ ಸಾಂಸಾರಿಕ ಬದುಕು ನಮಗೆ ಕಲಿಸಿಕೊಡ್ತಾ ಇದೆ. ಯಾಕೆ ನಾವು ಮದುವೆ ಆಗ್ತೀವಿ ಅಂದರೆ ಬೇರೆಯವರನ್ನ ಬದಲಾಯಿಸೋದಕ್ಕಲ್ಲ, ನಮಗೆ ನಾವು ಬದಲಾಗೋದಕ್ಕೆ. ನಮಗೆ ನಾವೇ ಬದಲಾಗೋದಕ್ಕೆ ಮದುವೆ ಅನ್ನೋದು ಬಹುದೊಡ್ಡ ಅವಕಾಶವಾಗಿರುತ್ತೆ. ಭರವಸೆ ಬದುಕಿನಲ್ಲಿ ಬದಲಾವಣೆ ಕಂಡುಕೊಳ್ಳುವುದರ ಮೂಲಕವೇ ಗುಣಮಟ್ಟದ ಜೀವನವನ್ನ ಹೇಗೆ ಹೊಂದಬಹುದು ಅನ್ನೋದನ್ನೇ ಎಷ್ಟೊಂದು ವಿಡಿಯೋಗಳ ಮೂಲಕ ಹೇಳ್ತಾ ಬರ್ತಾ ಇದೆ. ಮೇಡಮ್, ನೀವು ಒಂದಿಷ್ಟು ಸರಣಿ ವಿಡಿಯೋಗಳ ಮೂಲಕವೇ ನಮಗೆ ಹಲವು 10 ವಿಚಾರಗಳ ಬಗ್ಗೆ ಸ್ಪಷ್ಟವಾದಂಥ ಒಂದು ಅಭಿಪ್ರಾಯ ಮೂಡೋ ಹಾಗೆ ಮಾಡಿದ್ದೀರಿ. ನಿಮಗೆ ಧನ್ಯವಾದಗಳು, ಕೃತಜ್ಞತೆಗಳು. ಭರವಸೆಯನ್ನ ಇನ್ನಷ್ಟು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ದಯವಿಟ್ಟು ಬಹಳಷ್ಟು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.
ನೀವು ಕೇಳ್ತಾ ಇದ್ರಿ ಆನ್ಲೈನ್ ವರ್ಕ್ಶಾಪ್ ಯಾವಾಗ ಅಂತ. ಗ್ರೂಪ್ ಕೌನ್ಸೆಲಿಂಗ್ ಮಾದರಿಯಲ್ಲಿ ಥೆರಪಿಯ ಹಾಗೆ ಪರಿಣಾಮ ಬೀರುವ ಆನ್ಲೈನ್ ವರ್ಕ್ಶಾಪ್ ಇದೇ ಡಿಸೆಂಬರ್ 27 ಮತ್ತು 28 ಶನಿವಾರ ಹಾಗೂ ಭಾನುವಾರ ಸಂಜೆ 5ರಿಂದ 7ರವರೆಗೆ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986388198, 9483247714.